ಈ ಒಂದು ಸ್ತೋತ್ರಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿ ಅವರವರ ಅಭಿರುಚಿಗೆ ತಕ್ಕಂತೆ ಒಬ್ಬನೇ ಭಗವಂತ ಇಷ್ಟು ರೂಪಗಳಲ್ಲಿದ್ದಾನೆ ಆದರೆ ಒಬ್ಬೊಬ್ಬರ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ ಭಗವಂತ ವಾಸ್ತವವಾಗಿ ಒಬ್ಬನೇ ಆದರೆ ಆ ಭಗವಂತ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೆ ದುಷ್ಟ ಶಿಕ್ಷಣೆ ಶಿಷ್ಟ ಪರಿಪಾಲನೆಯನ್ನು ಮಾಡುವುದಕ್ಕಾಗಿ ಅನೇಕ ರೂಪಗಳನ್ನು ಧರಿಸಿದ್ದಾನೆ ಧರಿಸಬೇಕಾಗಿ ಬಂತು ಆದ್ದರಿಂದ ಆ ಎಲ್ಲ ರೂಪಗಳಲ್ಲೂ ಇರತಕ್ಕಂತಹ ಭಗವಂತ ಒಬ್ಬನೇ ಆದರೆ ಜನರಿಗೆ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ ಹಾಗಾಗಿ ಕೆಲವರಿಗೆ ವಿಷ್ಣು ಅಂದರೆ ಇಷ್ಟ ಕೆಲವರಿಗೆ ಶಿವ ಅಂದರೆ ಇಷ್ಟ ಕೆಲವರಿಗೆ ದೇವಿ ಕೆಲವರಿಗೆ ಗಣಪತಿ ಸುಬ್ರಹ್ಮಣ್ಯ ಹೀಗೆ ಒಬ್ಬೊಬ್ಬರ ದೇವರನ್ನು ನೋಡಿದಾಗ ಆ ಒಂದು ದೇವರ ಮೇಲೆ ಹೆಚ್ಚಿನ ಅನುರಕ್ತಿ ಇರುತ್ತೆ ಭಗವನ್ ಭಕ್ತರಿಗೆ ಅನುರಾಗ ಅದರ ಮೇಲೆ ಜಾಸ್ತಿ ಇರುತ್ತೆ ಹಾಗಾಗಿ ಆಯಾ ರೂಪದ ಮೇಲೆ ವಿಶೇಷವಾದಂತಹ ಅನುರಾಗ ಇರತಕ್ಕಂತಹ ಭಕ್ತರಿಗೆ ಆ ರೂಪವೊಂದಲ್ಲಿರತಕ್ಕಂತಹ ಭಗವಂತನ ಸ್ತುತಿ ಮಾಡುವುದಕ್ಕಾಗಿ ಭಗವಂತನ ಪ್ರಾರ್ಥನೆ ಮಾಡುವುದಕ್ಕಾಗಿ ಯಾವುದಾದ್ರೂ ಒಂದು ಸ್ತೋತ್ರ ಬೇಕಾಗುತ್ತೆ ಅಂಥೇಳಿ ಆ ಎಲ್ಲ ಪ್ರಾಯ ಎಲ್ಲ ದೇವತೆಗಳ ಮೇಲೂ ಸಹ ಶಂಕರ ಭಗವತ್ಪಾದಾಚಾರ್ಯರು ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ ಹಾಗಾಗಿ ಯಾವ ಸ್ತೋತ್ರದಿಂದ ನಾವು ಸ್ತುತಿ ಮಾಡಿದರೂ ಅದು ಭಗವಂತ ಒಬ್ಬನೇ ಭಗವಂತನಿಗೆ ಸೇರುತ್ತೆ ಅದೇ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ ಇದರಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಅನ್ನೋದಿಲ್ಲ ಭಗವಂತನಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಇಲ್ಲ ತಾರತಮ್ಯವನ್ನು ನೋಡಬಾರದು ಆ ರೀತಿಯಾಗಿ ನೋಡಿದರೆ ಅದು ದೊಡ್ಡ ಅಪರಾಧ ಅಂತ ಸಕಲ ಶಾಸ್ತ್ರಗಳು ನಮಗೆ ಉಪದೇಶ ಇವೆ ಇದು ಎಲ್ಲ ಶಾಸ್ತ್ರಗಳ ಸಿದ್ಧಾಂತ ಇದನ್ನೇ ಶಂಕರರು ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೆ ಯಾಕೆಂತಂದರೆ ಶಂಕರರ ಒಂದು ಅವತಾರ ಕಾಲದಲ್ಲಿ ಭಗವದ್ಭಕ್ತರಿದ್ದರೂ ಆದರೆ ಅವರೆಲ್ಲ ಈ ತಾರತಮ್ಯ ಭಾವನೆಯಿಂದ ಇದ್ದರು ನಮ್ಮ ನಾವು ಪೂಜೆ ಮಾಡುವ ಶಿವನೇ ದೊಡ್ಡವನು ಉಳಿದವರೆಲ್ಲ ಚಿಕ್ಕವರು ಅನ್ನೋ ಭಾವನೆಯಲ್ಲಿ ಇರ್ತಿದ್ರು ಆಗ ಶಂಕರರು ಅವರೆಲ್ಲರಿಗೂ ಸಹ ಈ ಒಂದು ಶಾಸ್ತ್ರ ಸಿದ್ಧಾಂತವನ್ನು ಉಪದೇಶ ಮಾಡಿ ಎಲ್ಲರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡಿದ್ದಾರೆ ಹಾಗಾಗಿ ಇವತ್ತಿನ ದಿವಸ ಇಡೀ ಒಂದು ತುಂಬ ಜನ ಅನೇಕ ಕಡೆಗಳಲ್ಲಿ ಭಾಷಣ ಮಾಡುವಾಗ ಹೇಳ್ತಾ ಇರ್ತಾರೆ ಏನು ಅಂತಂದರೆ ಎಲ್ಲ ಸನಾತನ ಧರ್ಮ ಅನುಯಾಯಿಗಳು ಎಲ್ಲ ಆಸ್ತಿಕರಲ್ಲೂ ಐಕಮತ್ಯ ಬೇಕು ಐಕಮತ್ಯ ಬೇಕು ಅಂತ ಹೇಳ್ತಾ ಇರ್ತಾರೆ ಆದರೆ ಆ ಐಕಮತ್ಯ ಯಾರಿಂದ ಸಾಧ್ಯ ಯಾವುದರಿಂದ ಸಾಧ್ಯ ಶಂಕರ ಭಗವತ್ಪಾದಾಚಾರ್ಯರು ತೋರಿಸಿದಂತಹ ಏಕಮಾತ್ರ ಮಾರ್ಗದಿಂದ ಮಾತ್ರವೇ ಇಡೀ ಆಸ್ತಿಕ ಸಮಾಜದಲ್ಲಿ ಐಕಮತ್ಯವನ್ನು ತರುವುದಕ್ಕೆ ಸಾಧ್ಯ ಅದು ಬಿಟ್ಟು ಬೇರೆ ಯಾವುದರಿಂದಲೂ ಐಕಮತ್ಯವನ್ನು ತರಲಿಕ್ಕೆ ಸಾಧ್ಯವಾಗುವುದಿಲ್ಲ ಆ ಒಂದು ಐಕಮತ್ಯದ ಕಾರ್ಯವನ್ನು ಶಂಕರ ಭಗವತ್ಪಾದಾಚಾರ್ಯರು ತಮ್ಮ ಅವತಾರ ಕಾಲದಲ್ಲೇ ಮಾಡಿದ್ದಾರೆ ಹಾಗಾಗಿ ಆ ಒಂದು ಐಕಮತ್ಯ ಅನ್ನೋದು ಬೇಕು ಅಂತಂದರೆ ಶಂಕರರು ತೋರಿಸಿದಂತಹ ಮಾರ್ಗದಲ್ಲಿ ನಾವು ಹೋಗಬೇಕು ಅವರು ಉಪದೇಶ ಮಾಡಿರ್ತಕ್ಕಂತಹ ಮಾರ್ಗವನ್ನು ಅನುಸರಣೆ ಮಾಡಬೇಕು ಅವರ ಒಂದು ಅವರನ್ನು ನಿರಂತರ ಸ್ಮರಣೆ ಮಾಡಬೇಕು ಪ್ರತಿ ವರ್ಷ ಅವರ ಜಯಂತಿ ಉತ್ಸವವನ್ನು ವೈಶಾಖ ಶುಕ್ಲ ಪಂಚಮಿ ದಿವಸ ಉತ್ಸವವನ್ನು ವಿಶೇಷವಾಗಿ ಎಲ್ಲ ಕಡೆಯೂ ಪ್ರತಿಯೊಂದು ಮನೆಯಲ್ಲೂ ಸಹ ಅವರ ಒಂದು ಜಯಂತಿಯನ್ನು ಎಲ್ಲರೂ ಸಹ ಆಚರಣೆ ಮಾಡಬೇಕು ಅವರ ಗ್ರಂಥಗಳನ್ನು ಅಂದರೆ ಅವರು ಬರೆದಂತಹ ಸ್ತೋತ್ರಗಳು ಇತ್ಯಾದಿಗಳನ್ನು ಪಠನ ಮಾಡಬೇಕು ಪ್ರತಿನಿತ್ಯ ಅದನ್ನು ಪಠನ ಮಾಡಬೇಕು ಮತ್ತು ಪ್ರತಿಯೊಂದು ಕಡೆಯೂ ಸಹ ಪ್ರತಿಯೊಂದು ದೇವಸ್ಥಾನದಲ್ಲೂ ಸಹ ಶಂಕರರಿಗೆ ಒಂದು ಸ್ಥಾನ ಅನ್ನುವುದಿರಬೇಕು ಇವತ್ತಿನ ದಿವಸ ಒಂದು ದೇವಸ್ಥಾನಗಳನ್ನು ನಾವು ನೋಡ್ತಾ ಇದ್ದೀವಿ ಭಗವಂತನ ಆರಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ ಅಥವಾ ಧರ್ಮಾಚರಣೆಗಳನ್ನು ಅನೇಕ ವಿಧವಾದಂತಹ ಧರ್ಮಾಚರಣೆಗಳನ್ನು ಧರ್ಮಾಚರಣೆಗಳನ್ನು ನಾವು ಮಾಡ್ತಾ ಇದ್ದೀವಿ ಒಂದು ಉತ್ತಮವಾದಂತಹ ಈ ರೀತಿಯಾದಂತಹ ಧಾರ್ಮಿಕ ವಾತಾವರಣದಲ್ಲಿ ನಾವಿದ್ದೀವಿ ಅಂತಂದರೆ ಅದಕ್ಕೆ ಕಾರಣ ನಿಸ್ಸಂದೇಹವಾಗಿ ಶಂಕರ ಭಗವತ್ಪಾದಾಚಾರ್ಯರು ಹಾಗಾಗಿ ಈ ರೀತಿಯಂತಹ ಒಂದು ಧಾರ್ಮಿಕ ವಾತಾವರಣ ಅಂದರೆ ಶಂಕರರು ಅವತಾರ ಮಾಡಿ ಈ ಒಂದು ಧರ್ಮವನ್ನು ಅತ್ಯಂತ ದೃಢವಾಗಿ ಸ್ಥಾಪನೆ ಮಾಡಿದರು ನಾನು ಅನೇಕ ಕಡೆಗಳಲ್ಲಿ ಇರ್ತೀನಿ ಅವರು ಎಷ್ಟು ದೃಢವಾಗಿ ಸ್ಥಾಪನೆ ಮಾಡಿದರು ಈ ಧರ್ಮವನ್ನು ಅಂತಂದರೆ ಅವರ ಅವತಾರವಾಗಿ ಸಾವಿರದ ಇನ್ನೂರು ವರ್ಷಗಳಾದರೂ ಸಹ ಈ ಸಾವಿರದ ಇನ್ನೂರು ವರ್ಷಗಳಲ್ಲಿ ಇದರ ಮೇಲೆ ಎಷ್ಟೋ ಈ ಒಂದು ಧರ್ಮದ ಮೇಲೆ ಎಷ್ಟೋ ಆಕ್ರಮಣಗಳು ನಡೆದರೂ ಸಹ ಇವತ್ತಿಗೂ ಈ ಒಂದು ಧರ್ಮ ಇಷ್ಟು ದೃಢವಾಗಿ ನಿಂತಿದೆ ಅಂತಂದರೆ ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಒಂದು ಧರ್ಮ ಸಂಸ್ಥಾಪನೆ ಅವರು ಈ ಧರ್ಮವನ್ನು ಸಂಸ್ಥಾಪನೆ ಮಾಡಿದ್ದರಿಂದ ತದನಂತರ ಕಾಲದಲ್ಲಿ ಬಂದವರಿಗೂ ಸಹ ಈ ಒಂದು ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಸಾಧ್ಯವಾಯಿತು